ಕಥೆ: ಆಮೆ ಮತ್ತು ಬಾತು ತಲೆದಾರಿ. ಒಂದು ಹಳ್ಳಿಯಲ್ಲಿ ಆಮೆ ಮತ್ತು ಬಾತು ಉತ್ತಮ ಗೆಳೆಯರು. ಒಂದು ಬಾರಿ ಹಳ್ಳಿಗೆ ಸಮೀಪದ ಅರಣ್ಯದಲ್ಲಿ ಬೆಂಕಿ ಹರಡಿತು. ಎಲ್ಲಾ ಪ್ರಾಣಿಗಳು ಭಯದಿಂದ ಓಡಿದವು. ಆದರೆ ಆಮೆ ನಿಧಾನವಾಗಿ ಚಲಿಸುತ್ತಿದ್ದರಿಂದ ಉಳಿದವರು ಅದನ್ನು ನಿರ್ಲಕ್ಷ್ಯ ಮಾಡಿದರು. ಬಾತು ಜಾಣ್ಮೆಯಿಂದ ಆಮೆಗೆ ಒಂದು ಉಪಾಯ ಹೇಳಿತು.
ನಾನು ನಿನ್ನನ್ನು ನನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ನದಿಯ ಕಡೆಗೆ ಹೋಗುವೆ. ನದಿ ನಮ್ಮನ್ನು ರಕ್ಷಿಸಬಹುದು.
ಆಮೆ ಒಪ್ಪಿಕೊಂಡಿತು. ಬಾತು ತನ್ನ ಬೆನ್ನ ಮೇಲೆ ಆಮೆಯನ್ನು ಕೂರಿಸಿಕೊಂಡು ನದಿಯತ್ತ ನುಗ್ಗಿತು. ಅಲ್ಲಿ ಅವರು ಸುರಕ್ಷಿತವಾಗಿದ್ದರು. ಅವರ ಬುದ್ಧಿವಂತಿಕೆ ಹಾಗೂ ಸ್ನೇಹದಿಂದಾಗಿ ಅವರು ಯಾವ ತೊಂದರೆಯೂ ಇಲ್ಲದೆ ಬದುಕಿ ಉಳಿದರು. ಬಾತುಗೆ ಆಮೆ ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳಿತು. ಇದನ್ನು ಕಂಡು ಬಾಕಿ ಪ್ರಾಣಿಗಳು ಅರ್ಥಮಾಡಿಕೊಂಡವು, ಒಬ್ಬನ ಬುದ್ಧಿವಂತಿಕೆ ಮತ್ತು ಇನ್ನೊಬ್ಬನ ಸಹಕಾರ ಬದುಕಿನಲ್ಲಿ ಅತ್ಯಂತ ಮುಖ್ಯ. ನೈತಿಕತೆ: ಬುದ್ಧಿವಂತಿಕೆ ಮತ್ತು ಸ್ನೇಹ ಸಂತೋಷದ ಬದುಕಿಗೆ ಮಾರ್ಗ.